ದಯವಿಟ್ಟು ಇದನ್ನು ಆರಾಮವಾಗಿ ಕುಳಿತುಕೊಂಡು ಅಥವಾ ಮಲಗಿಕೊಂಡು ರಿಲ್ಯಾಕ್ಸ್ ಆಗಿರುವಾಗ ಕೇಳಿ. ಶಾಂತವಾದ ಜಾಗದಲ್ಲಿ ಕೇಳಿ ಅಥವಾ ಇಯರ್ಫೋನ್ ಬಳಸಿ. ಪ್ರತಿದಿನ ಕೇಳಿದರೆ ನಿಮಗೆ 100ಕ್ಕೆ 100 ರಿಸಲ್ಟ್ ಸಿಗುತ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ. ನಾನು ಆಂತರಿಕ ಶಾಂತಿಯನ್ನು ಅನುಭವಿಸುತ್ತೇನೆ. ನನ್ನ ಮನಸ್ಸು ಸ್ಪಷ್ಟ ಮತ್ತು ಕೇಂದ್ರೀಕೃತವಾಗಿದೆ. ನಾನು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತೇನೆ. ನಾನು ನನ್ನ ಅಂತಃಪ್ರಜ್ಞೆಯನ್ನು ನಂಬುತ್ತೇನೆ. ನಾನು ಪ್ರಶಾಂತವಾಗಿದ್ದೇನೆ ಮತ್ತು ಸ್ಥಿರವಾಗಿದ್ದೇನೆ. ನನ್ನ ಜೀವನವು ಒಳ್ಳೆಯದರಿಂದ ತುಂಬಿದೆ. ನಾನು ನನಗೆ ಇನ್ನು ಮುಂದೆ ಅಗತ್ಯವಿಲ್ಲದ ಎಲ್ಲವನ್ನೂ ಬಿಟ್ಟುಬಿಡುತ್ತೇನೆ. ನಾನು ಕ್ಷಮಿಸುತ್ತೇನೆ ಮತ್ತು ಮುಕ್ತನಾಗುತ್ತೇನೆ. ಎಲ್ಲವೂ ನನ್ನ ಒಳಿತಿಗಾಗಿ ನಡೆಯುತ್ತಿದೆ. ನನ್ನ ಸಂಬಂಧಗಳು ಪ್ರೀತಿ ಮತ್ತು ಗೌರವದಿಂದ ಕೂಡಿವೆ. ನಾನು ಇತರರೊಂದಿಗೆ ಸಕಾರಾತ್ಮಕವಾಗಿ ಸಂಪರ್ಕ ಸಾಧಿಸುತ್ತೇನೆ. ನಾನು ಶಾಂತಿ ಮತ್ತು ಸಂತೋಷದಿಂದ ತುಂಬಿದ್ದೇನೆ. ನಾನು ಹೊಸ ಅವಕಾಶಗಳಿಗೆ ತೆರೆದಿದ್ದೇನೆ. ನಾನು ಸಮೃದ್ಧಿಯನ್ನು ಆಕರ್ಷಿಸುತ್ತೇನೆ. ನನ್ನ ಜೀವನವು ಸುಲಭವಾಗಿ ಮತ್ತು ಸಹಜವಾಗಿ ಹರಿಯುತ್ತದೆ. ನಾನು ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿರುತ್ತೇನೆ. ನಾನು ಆರೋಗ್ಯ ಮತ್ತು ಚೈತನ್ಯದಿಂದ ಕೂಡಿದ್ದೇನೆ. ನನ್ನ ಸೃಜನಶೀಲ ಶಕ್ತಿಯು ಮುಕ್ತವಾಗಿ ಹರಿಯುತ್ತದೆ. ನಾನು ಪ್ರೀತಿಯನ್ನು ಸ್ವೀಕರಿಸಲು ಸಿದ್ಧನಾಗಿದ್ದೇನೆ. ನಾನು ನನ್ನ ಸಂಪೂರ್ಣ ಸಾಮರ್ಥ್ಯವನ್ನು ಅರಿತುಕೊಳ್ಳುತ್ತಿದ್ದೇನೆ. ಹಣವು ನನ್ನ ಬಳಿ ಸುಲಭವಾಗಿ ಹರಿದು ಬರುತ್ತದೆ. ನಾನು ಸುರಕ್ಷಿತನಾಗಿದ್ದೇನೆ ಮತ್ತು ರಕ್ಷಿಸಲ್ಪಟ್ಟಿದ್ದೇನೆ. ನಾನು ನನ್ನ ಗುರಿಗಳನ್ನು ಸಾಧಿಸಲು ಶಕ್ತನಾಗಿದ್ದೇನೆ. ನಾನು ಬ್ರಹ್ಮಾಂಡದ ಬೆಂಬಲವನ್ನು ನಂಬುತ್ತೇನೆ. ನಾನು ಯೋಗ್ಯನಾಗಿದ್ದೇನೆ. ನಾನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೇನೆ. ನಾನು ಪ್ರತಿದಿನ ಕಲಿಯುತ್ತೇನೆ ಮತ್ತು ಬೆಳೆಯುತ್ತೇನೆ. ನಾನು ನನ್ನ ಅತ್ಯುತ್ತಮ ಆವೃತ್ತಿಯಾಗುತ್ತಿದ್ದೇನೆ. ನಾನು ಸವಾಲುಗಳನ್ನು ಬೆಳವಣಿಗೆಯ ಅವಕಾಶಗಳಾಗಿ ಸ್ವೀಕರಿಸುತ್ತೇನೆ. ನಾನು ದೈವಿಕ ಪ್ರಕ್ರಿಯೆಯನ್ನು ನಂಬುತ್ತೇನೆ. ನನ್ನ ಆಸೆಗಳು ಸರಿಯಾದ ಸಮಯದಲ್ಲಿ ನೆರವೇರುತ್ತಿವೆ. ನನ್ನಲ್ಲಿರುವ ಎಲ್ಲದಕ್ಕೂ ನಾನು ಕೃತಜ್ಞನಾಗಿದ್ದೇನೆ.